ಸ್ನೇಹಿತರೆ, ಎಲ್ಲಿಗೆ ಬಂತು ಸೌಜನ್ಯ ಹೋರಾಟ ಅಂತ ಕೇಳಿದ್ರೆ, ಯಾರನ್ನೋ ಪಾರು ಮಾಡಲು, ಅದರಲ್ಲೂ ಅತ್ಯಾಚಾರಿಗಳನ್ನ ಪಾರು ಮಾಡಲು ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಗಡಿಪಾರು. ಇಲ್ಲಿಗೆ ಬಂದು ನಿಂತಿದೆ ನೋಡಿ ಹೋರಾಟ. ಸರಿ, ಈಗ ಏನ್ ನಡೀತಾ ಇದೆ ಅಂದ್ರೆ, ಯೂಟ್ಯೂಬ್ ಚಾನೆಲ್ಗಳು ಪಾಪ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಗಡಿಪಾರು ಮಾಡಿರೋದು ನಿಮ್ಗೆ ಏನ್ ಅನ್ಸುತ್ತೆ, ನಿಮ್ಮ ಅಭಿಪ್ರಾಯ ಏನು ಅಂತ ಅದೇ ಏನು ಬೆಳ್ತಂಗಡಿ, ಧರ್ಮಸ್ಥಳ ಈ ಭಾಗಗಳಲ್ಲಿ ಹೋಗಿ ಜನಾಭಿಪ್ರಾಯವನ್ನ ಪಡೆದು ಯೂಟ್ಯೂಬ್ನಲ್ಲಿ ಹಾಕುವವರೆಗೂ ಬಂದಿದೆ. ಅಂದ್ರೆ ಒಬ್ಬ ಹೆಣ್ಮಗಳಿಗೆ ನ್ಯಾಯ ಸಿಗ್ಬೇಕು ಅಂತ ಹೇಳಿ ಹನ್ನೆರಡು ಹದಿಮೂರು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದಂತ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಗಡಿಪಾರಿನ ವಿಚಾರಕ್ಕೆ ಅವರಿಗೆ ನ್ಯಾಯ ಕೊಡಿ, ಅವರನ್ನ ಯಾಕೆ ನೀವು ಗಡಿಪಾರು ಮಾಡಿದ್ದೀರಿ, ಅವರು ಕೊಂದವರು ಯಾರು ಅಂತ ಪ್ರಶ್ನೆ ಮಾಡಿದ್ದೇ ತಪ್ಪಾಗೋಯ್ತಾ, ಇಲ್ಲಿಗೆ ಬಂದು ನಿಂತಿದೆ. ಸರಿ, ನ್ಯಾಯ ಸಿಗ್ಬೋದಾ ಅಂತ ಕೇಳಿದ್ರೆ ಸಿಗುತ್ತೆ, ನ್ಯಾಯ ಸಿಗದೆ ಎಲ್ಲೂ ಹೋಗಲ್ಲ, ನ್ಯಾಯ ಸಿಗ್ಲೇಬೇಕು, ಯಾಕಂದ್ರೆ ಕೊಂದವ್ರು ಇನ್ನೂ ಸಿಕ್ಕಿಲ್ಲ ಅಲ್ಲ ಹಾಗೆ. ಸರಿ, ಯಾರ್ ನ್ಯಾಯ ಕೊಡಿಸ್ಬೋದು ಅಂತ ಕೇಳಿದ್ರೆ ನನಗಂತೂ ಖಂಡಿತ ಗೊತ್ತಿಲ್ಲ. ನಾನು ಕೊಡಿಸ್ಬೋದು, ನೀವು ಕೊಡಿಸ್ಬೋದು, ಅಥವಾ ಇನ್ಯಾರೋ ನೆಕ್ಸ್ಟ್ ಜನ್ರೇಷನ್ ಅವರು ಬಂದು ಕೊಡಿಸ್ಬೋದು. ಯಾಕಂದ್ರೆ ಈಗಾಗ್ಲೇ ಒಂದು ದಶಕನೇ ಕಳೆದೋಗ್ಬಿಟ್ಟಿದೆ, ಇದು ಹದ್ಮೂರನೇ ವರ್ಷ. ಯಾರು ಬೇಕಾದ್ರೂ ಕೊಡಿಸ್ಬೋದು. ಯಾಕಂದ್ರೆ ನಾವು ಮಾತಾಡ್ತಾನೆ ಇರ್ತೀವಿ, ಧ್ವನಿ ಕೇ ಧ್ವನಿ ಎತ್ತಾನೆ ಇರ್ತೀವಿ. ಕೊಂದವರು ಯಾರು ನ್ಯಾಯ ಸ್ವ ಸಮಾವೇಶದಲ್ಲಿ ಮಹಿಳೆಯರು ಬಂದಿದ್ರು, ಮಹಿಳೆಯರು ಅದನ್ನೇ ಹೇಳಿದ್ರು, ಇದು ಆರಂಭ ಅಂತ್ಯ ಅಲ್ಲ ಅಂತ ಹೇಳಿ ಹೇಳಿದ್ದಾರೆ. ಆದ್ರೆ ಧ್ವನಿ ನಿಂತೋಗತ್ತೆ ಅಂತ ಅನ್ಕೊಳ್ಳೋದು ನಿಮ್ಮ ಒಂದು ಮೂರ್ಖತನ ಅಂತ ಹೇಳ್ಬೋದು. ಅಂದ್ರೆ ಸದ್ಯದ ಗೆಲುವು ವಸಂತ ಗಿಳಿಯಾರಂತವ್ರಿಗೆ ಇರ್ಬೋದು. ಈ ಪೋಸ್ಟ್ ಅನ್ನ ಸ್ಕ್ರೀನ್ ಶಾಟ್ ತೆಗೆದಿಟ್ಟುಕೊಳ್ಳಿ. ಯಾರೆಲ್ಲ ಇದರ ಪರ ಧ್ವನಿ ಎತ್ತುತ್ತಾ ಇದ್ದೀರಾ, ನೀವೆಲ್ಲ ಒಂದಲ್ಲ ಒಂದು ದಿನ ಒಂದಲ್ಲ ಒಂದು ದಿನ ಕಂಬಿ ಎಣಿಸೋದು ಖಚಿತ ಅನ್ನುವ ರೀತಿಯಲ್ಲಿ ಹಾಕಿದ್ರು. ಆದ್ರೆ ಅದು ನಿಜ ಅಲ್ಲ. ಆ ವ್ಯಕ್ತಿ ಗೊತ್ತಿಲ್ಲ, ಯಾವತ್ತೂ ಸತ್ಯಮೇವ ಜಯತೆ, ಸತ್ಯನೇ ಗೆಲ್ಲೋದು. ಸತ್ಯಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು, ಅಡೆತಡೆಗಳು ಹೆಚ್ಚಿರ್ಬೋದು, ಆದ್ರೆ ಯಾವತ್ತೂ ಈ ನೆಲದಲ್ಲಿ ಸುಳ್ಳು ಗೆದ್ದಿಲ್ಲ, ಸತ್ಯನೇ ಗೆಲ್ಲೋದು. ಸರಿ, ಈಗ ಮುಂದಿನ ನಡೆಗಳೇನಿರ್ಬೋದು ಅಂತ ಕೇಳಿದ್ರೆ, ಈಗಾಗ್ಲೇ ಒಂದು ನಾಗಲಕ್ಷ್ಮಿ ಚೌಧರಿಯವರು ಒಂದಷ್ಟು ಸುದೀರ್ಘವಾದ ಒಂದು ಪತ್ರವನ್ನ, ತರಾಟೆಗೆ ತೆಗೆದುಕೊಂಡ ಪತ್ರವನ್ನ ಎಸ್ ಐ ಟಿಗೆ ಬರೆದಿದ್ದಾರೆ ಅನ್ನುವಂತಹ ಸುದ್ದಿ ಸಿಕ್ಕಿದೆ. ಸರಿ, ಏನಾಗ್ಬೋದು ಏನಾಗ್ಬೋದು ಅಂತ ಹೇಳಿದ್ರೆ, ಹೋರಾಟಗಾರರ ಕೈಕಾಲೆಲ್ಲ ಈಗ ಸದ್ಯದ ಮಟ್ಟಿನ ಹೋರಾಟಗಾರರು ಯಾರೆಲ್ಲ ಇದ್ದಾರೆ ಅವರೆಲ್ಲರ ಕೈಕಾಲನ್ನ ಕಟ್ಟಿ ಹಾಕಿರೋದಂತೂ ನಿಜ.
ಆದ್ರೂ ಹೋರಾಟ ನಿಂತಿದ್ಯಾ? ಖಂಡಿತ ನಿಂತಿಲ್ಲ. ಯಾಕಂದ್ರೆ ಜನ ಸುಮ್ಮನೆ ಇಲ್ಲ. ಜನಕ್ಕೆ ಇವತ್ತು ಸತ್ಯ ಗೊತ್ತಾಗಬೇಕು ಅನ್ನುವಂತಹ ಛಲ ಇದೆ. ನಾವು ನಾವು ಛಲ ಹಿಡ್ದಿದೀವಿ, ಹಠ ಹಿಡ್ದಿದೀವಿ, ನಮಗ್ ಬೇಕೇ ಬೇಕು ನ್ಯಾಯ, ಬೇರೆ ದಾರಿನೇ ಇಲ್ಲ. ಆ ಥರ ಒಂದು ಸಿಚುವೇಶನ್ ಅಂತೂ ಖಂಡಿತ ಕ್ರಿಯೇಟ್ ಆಗಿದೆ. ನಾನು ಮೊನ್ನೆನೂ ಒಂದು ವಿಡಿಯೋ ಮಾಡಿ ಹಾಕಿದ್ದೆ. ಸರಿ, ನಿಮಗೆ ಇಲ್ಲಿಂದ ಎನ್ಕ್ವೈರಿ ಮಾಡಕ್ ಆಗ್ತಾ ಇಲ್ಲ, ಏನೋ ಒಂದು ಒತ್ತಡ ಇದೆ ಅಂತ ಹೇಳಿದ್ರೆ ಬೇರೆ ಒಂದು ಜಿಲ್ಲೆಯ ಪೊಲೀಸ್ ಸ್ಟೇಷನ್ಗೆ ಇನ್ಚಾರ್ಜ್ ಕೊಡಿ ಅಂತ. ಇದರ ಬಗ್ಗೆ ಸ್ವಲ್ಪ ಗಮನ ಹರಿಸ್ಬೇಕಾಗಿದೆ. ಹೋರಾಟಗಾರರು ಇರ್ಬೋದು ಅಥವಾ ಯಾರೆಲ್ಲ ಧ್ವನಿ ಎತ್ತುತ್ತಾ ಇದ್ದೀರಿ, ಸ್ವ ಸೌಜನ್ಯಗೆ ನ್ಯಾಯ ಸಿಗ್ಬೇಕು, ಜೊತೆಗೆ ಅಲ್ಲಿ ನಡೆದಿರುವಂತಹ ಹತ್ಯಾಕಾಂಡಗಳಿಗೆ ನ್ಯಾಯ ಸಿಗ್ಬೇಕು ಅಂತ ಹೇಳಿ ಇದರ ಬಗ್ಗೆ ಪ್ರತಿಯೊಬ್ರು ಮಾತಾಡ್ಬೇಕಾಗಿದೆ. ಇನ್ನು ಚಿನ್ನಯ್ಯನ ವಿಚಾರಕ್ಕೆ ಬಂದ್ರೆ ಚಿನ್ನಯ್ಯನನ್ನ ದೂರಿ ತಪ್ಪಿಲ್ಲ. ಯಾಕಂದ್ರೆ ಚಿನ್ನಯ್ಯ ಒಬ್ಬ ಹೋರಾಟಗಾರ ಖಂಡಿತ ಅಲ್ಲ, ಒಬ್ಬ ಕೂಲಿ ಕಾರ್ಮಿಕ ಅಂತಾನೆ ಹೇಳ್ಬೋದು. ಅಲ್ಲಿ ಕೂಲಿ ಮಾಡ್ಕೊಂಡಿದ್ದಂತಹ ವ್ಯಕ್ತಿ. ಆ ವ್ಯಕ್ತಿಗೆ ಏನೋ ನನಗೆ ನನ್ನ ಮನಸ್ಸಾಕ್ಷಿಗೆ ಅನ್ಸಿದೆ, ನಾನು ಹೇಳ್ಬೇಕು, ಇದು ಅಲ್ಲಿ ನಡೆದಿರೋ ಹತ್ಯಾಕಾಂಡಗಳು ನನ್ಗೆ ನನ್ನನ್ನ ಅದು ನಿದ್ದೆ ಮಾಡಕ್ ಬಿಡ್ತಾ ಇಲ್ಲ ಅಂತ ಹೇಳಿ ಆತನ ಮೊದಲನೇ statement, one eighty three statement. ಆತನ ಆತ್ಮಸಾಕ್ಷಿ ಪಾಪ ನಿಜ ಹೇಳ್ಬೇಕು ಅಂತ ಅಂದ್ಕೊಂಡಿತ್ತೋ ಏನೋ, ಬಂದು ನಿಜ ಹೇಳಿದ್ನೋ ಏನೋ ಗೊತ್ತಿಲ್ಲ. ಎರಡನೇ ಆತ್ಮಸಾಕ್ಷಿ ಅದು ಫೋರ್ಸ್ಫುಲ್ಲ ಏನು ಕೋಯರ್ಷನ್ನ ಅಥವಾ ಇನ್ಫ್ಲೂಯೆನ್ಸ್ಡ ನಮಗ್ ಗೊತ್ತಿಲ್ಲ. ಯಾರೋ ಒತ್ತಡದಿಂದನೋ ಅಥವಾ ಹಿಂಸೆಯಿಂದನೋ, ಪೊಲೀಸರ ಹಿಂಸೆಯಿಂದನೋ ನಮಗ್ ಗೊತ್ತಿಲ್ಲ. Again one more one eighty three statement ಕೋರ್ಟಲ್ಲಿ ಕೊಟ್ಟಿದ್ದಾರೆ. ಅದು ಇದಕ್ಕೆ ತದ್ವಿರುದ್ಧವಾಗಿ ಈಗ ಹೊಸ ಒಂದು ಎಫ್ ಐ ಆರ್ ಅನ್ನ ಮಾಡಿಸಿದ್ದಾರೆ ಅದೇ ಚಿನ್ನಯ್ಯ. ಇದು ಇನ್ನೂ ಒಂದು ದೊಡ್ಡ ವಿಶೇಷವಾದ ಒಂದು ವಿಚಾರ. ಸರಿ, ಈಗ ಈ ಏನು ಅತ್ಯಾಚಾರಿಗಳ ಪರ ಇದ್ದವರೆಲ್ಲ ಚಿನ್ನಯ್ಯನ ಪರ ಗಟ್ಟಿಯಾಗಿ ರಾಕ್ ಸಾಲಿಡ್ ಆಗಿ ನಿಂತ್ಕೊಂಡಿರೋದು ನೋಡಿದ್ರೆ ಇದು ಅವರ ಕೈವಾಡ ಕೂಡ ಇರ್ಬೋದೇನೋ ಅಂತ ನನಗನ್ಸುತ್ತೆ. ಅನ್ಸೋದೇನೋ, ಅದೇ ಓಪನ್ ಸೀಕ್ರೆಟ್ ಇದ್ರೂ ಇರ್ಬೋದು. ಅದು ಬೇಸರ ಅನ್ನೋದೇನು ಗೊತ್ತಾ, ಛೇ, ಎಲ್ಲ ಕಡೆಯಿಂದ ಲಾಕ್ ಮಾಡಿ ಆಗುವಾಗ ವಾಪಸ್ ಎಲ್ಲಿಂದ ಈ ಅತ್ಯಾಚಾರಿಗಳು ಎಸ್ಕೇಪ್ ಆಗ್ತಾ ಇದ್ದಾರೆ ಅಂತ ನೋಡಿದ್ರೆ ಎಲ್ಲೋ ನಮ್ಮ ಸಿಸ್ಟಮ್ ಅಲ್ಲೇ ಸಣ್ಣ ಒಂದು ಏನು ಬ್ರೀತಿಂಗ್ ಸ್ಪೇಸ್ ಇದೆಯಾ ತುಂಬಾ ಹಣವಂತರಿಗೆ ಅಂತ ಅನಿಸ್ತದೆ. ಯಾಕೆ ಎಂತ ಎಂತ ದೊಡ್ಡ ದೊಡ್ಡದು ಏನು ಒಂದು ಏನು ಏಳು ಕೋಟಿ ಹಣವನ್ನ ಕದ್ದಂತ ಕಳ್ಳರನ್ನ ಒಂದು ತರ್ಟಿ ಸಿಕ್ಸ್ ಅವರ್ಸ್ ಅಲ್ಲಿ ಒಂದು ಒಂದೂವರೆ ದಿನದಲ್ಲೇ ಹಿಡ್ದಾಕ್ಬಿಟ್ಟಿದ್ದಾರೆ. ಎರಡು ದಿನ ಕೂಡ ಅಲ್ಲ, ಫಾರ್ಟಿ ಏಟ್ ಅವರ್ಸ್ ಕೂಡ ಅಲ್ಲ, ಹಿಡ್ದು ಹಾಕಿದ್ರು. ಎಂತ ಎಂತದೋ ಕೇಸು. ಯಾಕೆ ಆ ಪ್ರಜ್ವಲ್ ರೇವಣ್ಣ ಹಾಸನ ಜಿಲ್ಲೆಯಲ್ಲಿ ಮಾಜಿ ಪ್ರಧಾನಿಗಳ ಮೊಮ್ಮಗ, ತಾನೇ ಸ್ವಯಂ ಎಂ ಪಿ ಆಗಿದ್ದಂತಹ ವ್ಯಕ್ತಿ ಹಿಂಗಿಡಿದು ಬಿಟ್ರು. ಈ ಧರ್ಮಸ್ಥಳದ ಕೇಸಲ್ಲಿ ಮಾತ್ರ ಯಾಕೆ ಕೊಂದವರು ಯಾರು ಅಂತ ಇನ್ನೂ ಗೊತ್ತಾಗ್ತಾ ಇಲ್ಲ? ಯಾಕೆ ಇದು ಯಕ್ಷ ಪ್ರಶ್ನೆಯಾಗಿ ಉಳ್ಕೊಂಡಿದೆ? ಏನಿರ್ಬೋದು ಸಮಸ್ಯೆ? ಇಲ್ಲಿನ ಹಿಂದೂಗಳನ್ನೆಲ್ಲ ಏನಾದ್ರೂ ಅಲ್ಪಸಂಖ್ಯಾತರ ರೀತಿ ನೋಡಿ ಈ ರೀತಿಯಾಗಿ ನಡ್ಸ್ಕೊಳ್ತಾ ಇದ್ದಾರ ಅಲ್ಲಿನ ಪ್ರಭಾವಿಗಳು? ಸಿ, ಇದೆಲ್ಲ ಎಲ್ರಿಗೂ ಬರುವಂತ ಪ್ರಶ್ನೆನೇ. ಅರೆ, ಸಿಕ್ಕಾಕೊಂಡಾಗಿದೆ, ಘಟನೆ ನಡೆದೋಗಿದೆ, ನಡೆದು ಹದಿಮೂರು ವರ್ಷ ಆಗಿದೆ, ಇನ್ನೂ ನ್ಯಾಯ ಸಿಕ್ಕಿಲ್ಲ. ಹಿಂದೂ ಸಮಾಜ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಣ್ಣೀರಿಡ್ತಾ ಇದೆ. ಒಂದು ಹೆಣ್ಮಗಳಿಗೆ ಆದ ಅನ್ಯಾಯ ಅಲ್ಲ ಇದು, ಇನ್ನೊಂದಷ್ಟು ಹೆಣ್ಮಕ್ಳಿಗೆ ಅನ್ಯಾಯ ಆಗಿದೆ ಅಂತ ಒಂದು ಆರೋಪನೂ ಇದೆ. ಒಂದಂತೂ ಸಾಕ್ಷಿ ಸಮೇತ ಎಲ್ಲರೂ ನೋಡಿರುವಂಥದ್ದು. ಆನೆ ಮಾವುತನ ಕೇಸ್ ಹೇಳ್ತಾರೆ, ಸಿ ರಿಪೋರ್ಟ್ ಆಗಿದೆ ಅಂತ. ಸಿ, ಇವೆಲ್ಲ ಘಟನೆಗಳನ್ನ ನೋಡ್ತಾ ಇದ್ರೆ ನ್ಯಾಯ ಸಿಗತ್ತೆ ಅನ್ನೋ ನಂಬಿಕೆ ನನಗಿದೆ. ಆದ್ರೆ ಸಿಕ್ಕಾಪಟ್ಟೆ ಡಿಲೇ ಆಗ್ತಾ ಇದೆ ಅಂತ ಅನಿಸ್ತಾ ಇಲ್ವಾ? ಜಸ್ಟಿಸು ಡಿಲೇ ಆಗ್ಬೋದು, ಆದ್ರೆ ಡಿನೈ ಕೂಡ ಆಗ್ತಾ ಇದೆ ಅಂತ, ಸಿಗುತ್ತೋ ಇಲ್ವೋ ಅನ್ನುವಂತಹ ಅನುಮಾನ ಹಲವಾರು ಮಂದಿಯಲ್ಲಿ ಬಂದಿದೆ. ಯಾಕಂದ್ರೆ ನನಗೆ ಬೇರೆ ಫೇಸ್ಬುಕ್ ಅಲ್ಲಿ ವಾಟ್ಸಪ್ ಅಲ್ಲೆಲ್ಲ ಮೆಸೇಜ್ಗಳು ಹಾಕ್ತಾ ಇದ್ದಾರೆ, ಮೇಡಮ್ ಎಲ್ಲಿಗೆ ಬಂತು ಹೋರಾಟ, ಏನಾಗ್ಬೋದು ಸೌಜನ್ಯ ಕೇಸು? ಸರ್, ಖಂಡಿತ ಹನ್ನೆರಡರಿಂದ ಹದಿಮೂರು ವರ್ಷದ ಕೆಳಗಡೆ ಏನ್ ಈ ಘಟನೆ ನಡೆದಿದೆ, ಇಪ್ಪತ್ತು ವರ್ಷದಿಂದ ಬೇರೆ ಘಟನೆಗಳೆಲ್ಲ ನಡೆದಿದೆ. ಎಲ್ರಿಗೂ ನಾನು ಹೇಳೋದಿಷ್ಟೇ, ಯಾರೆಲ್ಲ ಕಮೆಂಟ್ ಮಾಡಿದ್ರಿ, ನನ್ನನ್ನು ಕೇಳ್ತಾ ಇದ್ದೀರಿ, ಕಾಂಟ್ಯಾಕ್ಟ್ ಮಾಡಿ. ನಿಮಗೆಷ್ಟು ಗೊತ್ತೋ ಅಷ್ಟೇ ಗೊತ್ತು, ಆದ್ರೆ ಕಾನೂನು ರೀತಿ ಮೋಸ ಆಗ್ತಾ ಇದೆ ಅನ್ನೋದು ನನಗೆ ಸ್ವಲ್ಪ ಜಾಸ್ತಿ ಗೊತ್ತಿದೆ ಅಷ್ಟೇ. ಯಾಕಂದ್ರೆ ಸತ್ಯ ಅನ್ನುವಂಥದ್ದು ಹೊರಗೆ ಬರಲೇಬೇಕು, ಬರದೇ ಹೋದ್ರೆ ಜನ ಒಪ್ಕೊಳ್ಳಲ್ಲ ಅನ್ನೋದು ಕೂಡ ಗೊತ್ತಾಗಿದೆ. ಯಾರು ಯಾರ ಮಗಳು ಅಲ್ಲ, ಯಾರ ಒಂದು ತಂಗಿ ಅಲ್ಲ, ಯಾರಿಗೂ ಏನು ಬ್ಲಡ್ ರಿಲೇಷನ್ ಅಲ್ಲ, ಆದ್ರೂ ಜನ ಇವತ್ತು ಒಂದು ಹೆಣ್ಮಗಳಿಗೆ ನ್ಯಾಯ ಸಿಗ್ಬೇಕು ಅಂತ ಹೋರಾಟ ಮಾಡ್ತಾ ಇದ್ದಾರೆ ಅಂದ್ರೆ ಅವ್ರ ಪರ ನಾವು ಧ್ವನಿ ಎತ್ತಬೇಕು ಅಂತ ನಾನು ಮಾತಾಡ್ತಾ ಇದ್ದೀನಿ. ಆದಷ್ಟು ನನಗೇನು ವಿಚಾರಗಳು ಮುಟ್ಟುತ್ತೆ, ಆದಷ್ಟು ಜನ ಏನು ನಾನು ಹೋರಾಟಗಾರರ ಪರ ನಿಂತಿದ್ದೀನಿ ಅಂತ ಹೇಳ್ಬೋದು ಸರ್. ಮ್ಯಾಕ್ಸಿಮಮ್ ಸೌಜನ್ಯ ನ್ಯಾಯ ಸಿಗ್ಬೇಕು, ಕೊಂದವ್ರು ಯಾರು ಅಂತ ಗೊತ್ತಾಗ್ಬೇಕು. ಜೊತೆಗೆ ಹೋರಾಟಗಾರರಿಗೆ ಒಂದು ಸಣ್ಣ ಒಂದು ಶಕ್ತಿಯಾಗಿ ನಾನು ನಿಂತಿದ್ದೇನೆ ಅಂತ ಹೇಳ್ತೇನೆ. ನಾನು ನನಗೆ ಎಷ್ಟು ಸಾಧ್ಯ ಇದೆ ಅಷ್ಟು ಇನ್ಫಾರ್ಮೇಶನ್ ಅನ್ನ ಖಂಡಿತ ನಿಮಗೆ ಕೊಡ್ತಾ ಇರ್ತೀನಿ. ಹೌದು ಅನ್ಸಿದ್ರೆ ಸಿಗುತ್ತೆ ನ್ಯಾಯ, ನಾವು ಕಾಯ್ತೇವೆ, ನಮಗೆ ತಾಳ್ಮೆ ಇದೆ, ಈ ದೇಶದ ಕಾನೂನಿನ ಮೇಲೆ ನಂಬಿಕೆ ಇದೆ. ತೊಂಬತ್ತು ಜನ ಭ್ರಷ್ಟಾಚಾರಿಗಳಿರ್ಬೋದು, ಆದ್ರೆ ಎಲ್ಲೋ ಒಂದು ಹತ್ತು ಪರ್ಸೆಂಟ್ ಜನ, ಆ ಹತ್ತು ಪರ್ಸೆಂಟ್ ಅಲ್ಲಿ ಒಂದು ಪರ್ಸೆಂಟ್ ಒಳ್ಳೆ ಅಧಿಕಾರಿಗಳು ಇದನ್ನ ಸೀರಿಯಸ್ ಆಗಿ ತಗೋತಾರೆ, ನ್ಯಾಯ ಸಿಗತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಹೌದು ಅನ್ಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬೇಸರ ಅಂತೂ ಮಾಡ್ಕೊಳ್ಬೇಡಿ, ಹೋರಾಟ ನಡೀತಾನೆ ಇರತ್ತೆ ನ್ಯಾಯ ಸಿಗೋವರೆಗೂ.
ಕೊಂದವ್ರು ಯಾರು ಅಂತ ಗೊತ್ತಾಗೋವರೆಗೂ, ಅವ್ರಿಗೆ ಶಿಕ್ಷೆ ಆಗೋವರೆಗೂ. ಎನಿವೇಸ್ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ and don't forget to subscribe my YouTube channel Shailaja Amarnath. Thank you friends.